ಅವನು ಬಿದ್ದ ಕೂಡಲೇ ಅವನ ಕೈಯಲ್ಲಿದ್ದ ಚಿನ್ನದ ಖಡ್ಗ ಮುರಿದು ಹೋಯಿತು. ಅದು ಅವನ ತಾಯಿ ಸಾಯುವ ಮೊದಲು ಕೊಟ್ಟಿದ್ದ ಖಡ್ಗ. ಈ ಖಡ್ಗ ಸಾಮಾನ್ಯವಾದದ್ದಲ್ಲ ಧ್ರುವ, ಇದರ ಶಕ್ತಿ ಮುಂದೊಂದು ದಿನ ನಿನಗೆ ಗೊತ್ತಾಗುತ್ತೆ ಅಂತ ಹೇಳಿಕೊಟ್ಟಿದ್ರು. ಈ ಖಡ್ಗ ಮುರಿದು ಬಿದ್ದ ಕೂಡಲೇ ಜೋರಾಗಿ ಗಾಳಿ ಬೀಸಿತು. ಆ ಗಾಳಿಯಿಂದ ಒಂದು ಆಕೃತಿ ಮೂಡಿತು. ಅದನ್ನು ನೋಡಿ ಮೊದಲು ಧ್ರುವ ಹೆದರಿದ. ಆಗ ಆ ಆಕೃತಿ
ಹೆದರಬೇಡ ಧ್ರುವ, ನಾನು ನಿನಗೆ ಸಹಾಯ ಮಾಡೋಕೆ ಬಂದಿದ್ದೀನಿ.
ಆ ಆಕೃತಿ ಹೀಗೆ ಹೇಳಿದ ಕೂಡಲೇ ಧ್ರುವನಿಗೆ ಸಮಾಧಾನವಾಯಿತು.
ಹೌದಾ? ಯಾರು ನೀನು?
ನನ್ನ ಹೆಸರು ವಿದುರ. ಆದರೆ ನಾನು ಯಾರು, ಇಲ್ಲಿಗೆ ಯಾಕೆ ಬಂದಿದ್ದೀನಿ, ಇವೆಲ್ಲ ಸದ್ಯಕ್ಕೆ ಕೇಳಬೇಡ. ನೀನು ಅಂಬಾಲಿಕೆ ಮೇಲೆ ಪಂದ್ಯದಲ್ಲಿ ಗೆಲ್ಲಬೇಕು. ಅದಕ್ಕೆ ನಾನು ನಿನ್ನ ತಯಾರು ಮಾಡಬೇಕು. ಅದು ನನ್ನ ಗುರಿ. ಆ ಪಂದ್ಯ ಮುಗಿದ ಮೇಲೆ ನಾನು ಯಾರು, ನಿನ್ನ ಶಕ್ತಿ ಯಾಕೆ ಕಮ್ಮಿ ಆಯ್ತು, ಎಲ್ಲಾನು ನಾನು ನಿನಗೆ ಹೇಳ್ತೀನಿ.
ವಿದುರ ಹೀಗೆ ಹೇಳಿದ ಕೂಡಲೇ ಧ್ರುವನಿಗೆ ಒಂಥರ ಸಮಾಧಾನವಾಯ್ತು. ಈ ಪಂದ್ಯದಲ್ಲಿ ತಾನು ಗೆಲ್ಲಬಲ್ಲೆ ಅಂತ ಕೂಡ ಅನಿಸಿತು. ಆದ್ರೂ ಅವನು ವಿದುರನನ್ನ,
ನಾನು ಈ ಪಂದ್ಯದಲ್ಲಿ ಗೆದ್ದೇ ಗೆಲ್ತೀನಿ ಅಲ್ವಾ?
ಖಂಡಿತ, ಆದ್ರೆ ಅದು ಸುಲಭವಲ್ಲ. ನೀನು ತುಂಬಾ ಅಭ್ಯಾಸ ಮಾಡಬೇಕು. ಯಾಕೆ ಅಂದ್ರೆ ಅಂಬಾಲಿಕೆ ಈ ಸವಾಲು ಹಾಕಿರೋದ್ರ ಹಿಂದೆ ದೊಡ್ಡ ಕಾರಣನೇ ಇದೆ. ಈ ಪಂದ್ಯ ನಡೆಯೋಕೆ ಶಕ್ತಿ ಮಾತ್ರ ಸಾಲಲ್ಲ, ಯುಕ್ತಿನೂ ಬೇಕು.
ಹೀಗೆ ವಿಧುರ ಹೇಳಿದ ಮೇಲೆ ಧ್ರುವನಿಗೆ ತನ್ನ ಬದುಕಿನಲ್ಲಿ ನಡೆಯುತ್ತಿರುವ ಈ ಘಟನೆಗಳ ಹಿಂದೆ ಯಾವ ಯಾವ ರಹಸ್ಯ ಅಡಗಿದೆ ಎಂದು ಯೋಚಿಸತೊಡಗಿದ. ಆದರೆ ಹಾಗೆ ಯೋಚಿಸುವ ಸಮಯ ಇದಲ್ಲ, ಇದು ಅಭ್ಯಾಸ ಮಾಡಿ ಪಂದ್ಯ ಗೆಲ್ಲುವ ಸಮಯ ಅನ್ನೋದು ಅರಿತ ಅವನು ವಿಧುರನಿಗೆ ಸಂಪೂರ್ಣ ಶರಣಾದ. ವಿಧುರ ಕೂಡ ಧ್ರುವನಿಗೆ ಚೆನ್ನಾಗಿ ಅಭ್ಯಾಸ ಮಾಡಿಸಿದ. ಆ ಅಭ್ಯಾಸ ಎಷ್ಟು ಕಠಿಣವಾಗಿತ್ತೆಂದರೆ ಕೆಲವು ಗಂಟೆಗಳು ಅಭ್ಯಾಸ ಮಾಡುವುದರ ಒಳಗೆ ಧ್ರುವನಿಗೆ ಸಾಕಾಗಿ ಹೋಗ್ತಾ ಇತ್ತು. ಆದ್ರೂ ಛಲ ಬಿಡದ ಅವನು ಅಭ್ಯಾಸ ಮುಂದುವರಿಸಿದ. ನೋಡ ನೋಡುತ್ತಾ ಪಂದ್ಯದ ದಿನ ಹತ್ರ ಬಂತು. ಆ ದಿನ ಅಭ್ಯಾಸವೆಲ್ಲ ಮುಗಿದ ಮೇಲೆ ವಿಧುರ ಧ್ರುವನಿಗೆ,
ನೋಡು ಧ್ರುವ, ನಿನ್ನ ಅಭ್ಯಾಸವೆಲ್ಲ ಒಂದು ಹಂತಕ್ಕೆ ಮುಗಿದಿದೆ. ಆದರೆ ಅವತ್ತೇ ಹೇಳಿದ ಹಾಗೆ ಈ ಪಂದ್ಯ ಗೆಲ್ಲೋಕೆ ಶಕ್ತಿ ಮಾತ್ರ ಸಾಲಲ್ಲ, ಯುಕ್ತಿನೂ ಬೇಕು. ಪಂದ್ಯ ನಡೆಯುವಾಗ ಕೂಡ ನಾನು ನಿನ್ ಜೊತೆ ಇರ್ತೀನಿ
ಅಂತ ಹೇಳಿ ಧೈರ್ಯ ತುಂಬಿದ. ಆದರೆ ಇತ್ತ ಅಂಬಾಲಿಕೆಯ ಅರಮನೆಯಲ್ಲಿ ಬೇರೆಯದೇ ಬೆಳವಣಿಗೆ ಆಯಿತು. ಪಂದ್ಯ ನಡೆಯುವ ಹಿಂದಿನ ದಿನ ಅವಳ ಅರಮನೆಗೆ ಒಬ್ಬ ಮಾಂತ್ರಿಕ ಬಂದ. ಅವನು ತನ್ನ ರಾಜ್ಯದಲ್ಲೇ ಇದ್ದ ಪ್ರಸಿದ್ಧ ಮಾಂತ್ರಿಕ. ಕೆಲವು ಸಮಸ್ಯೆಗಳು ಬಂದಾಗ ಅಂಬಾಲಿಕೆ ಕೂಡ ಅವನನ್ನ ಹುಡುಕಿಕೊಂಡು ಹೋಗಿದ್ದುಂಟು. ಈಗ ಆ ಮಾಂತ್ರಿಕನೇ ಅರಮನೆಗೆ ಬಂದಿದ್ದ. ಅವನು ಬಂದ ಕೂಡಲೇ ಅವನನ್ನ ಭಕ್ತಿ ಗೌರವಗಳಿಂದ ಸ್ವಾಗತಿಸಿದ ಅಂಬಾಲಿಕೆ ಬಂದ ವಿಷಯವೇನು ಅಂತ ಕೇಳಿದಳು.
ಯುವರಾಣಿ, ಯಾವುದೋ ಕಾಣದ ಶಕ್ತಿ ಆ ಧ್ರುವನಿಗೆ ಸಹಾಯ ಮಾಡ್ತಾ ಇದೆ. ಆ ಪಂದ್ಯದಲ್ಲಿ ನೀವು ಗೆಲ್ಲೋದು ಸಂದೇಹ ಅಂತ ನನಗೆ ಅನ್ನಿಸ್ತಾ ಇದೆ.
ಮಾಂತ್ರಿಕನ ಈ ಮಾತುಗಳನ್ನ ಕೇಳಿದ ಅಂಬಾಲಿಕೆ ಬೆಚ್ಚಿ ಬಿದ್ದಳು.
ಆ ಹೇಡಿ ಧ್ರುವ ಯಾವ ಕಾರಣಕ್ಕೂ ಈ ಪಂದ್ಯದಲ್ಲಿ ಗೆಲ್ಬಾರ್ದು. ಈ ಪಂದ್ಯದಲ್ಲಿ ಗೆಲುವು ನನ್ನದೇ ಆಗ್ಬೇಕು. ಅವನು ಸೋತು ಬಳೆ ತೊಡ್ಬೇಕು. ಈ ಪಂದ್ಯದಲ್ಲಿ ಅವನು ಸೋಲುವಂತೆ ಮಾಡಲು ನಿಮಗೆ ಸಾಧ್ಯವೇ?
ಸಾಧ್ಯನಾ ಅಂತ ಕೇಳ್ತೀರಾ ಯುವರಾಣಿ? ಪಂದ್ಯ ನಡೆಯುವ ದಿನ ಧ್ರುವನಿಗೆ ಎಂತ ಗತಿ ಬರುತ್ತೆ ಅಂತ ನೀವೇ ನೋಡಿ
ಅಂತ ಹೇಳಿದ ಮಾಂತ್ರಿಕ. ಅವನ ಮಾತನ್ನ ಕೇಳಿ ಅಂಬಾಲಿಕೆಗೆ ಸಂತೋಷವಾಯಿತು. ಅವಳು ಅವನಿಗೆ ಸಾವಿರ ಚಿನ್ನದ ನಾಣ್ಯಗಳನ್ನ ಕೊಡಲು ಹೋದಳು. ಅದನ್ನ ನಿರಾಕರಿಸಿದ ಮಾಂತ್ರಿಕ,
ಬೇಡ ಯುವರಾಣಿ, ಈ ನಾಣ್ಯಗಳು ನನಗೆ ಬೇಡ. ಈ ಕೆಲಸ ಮಾಡ್ತಾ ಇರೋದ್ರ ಹಿಂದೆ ನನ್ನ ಸೇಡು ಕೂಡ ಇದೆ. ನಾನು ಕೂಡ ಧ್ರುವನ ನಾಶವನ್ನ ಬಯಸ್ತಾ ಇದ್ದೀನಿ.
ಅಂತ ಹೇಳಿದ ಮಾಂತ್ರಿಕ ಧ್ರುವನ ಮೇಲೆ ತನಗೆ ಏಕೆ ಸೇಡು ಅನ್ನೋ ವಿಷಯನ ಅಂಬಾಲಿಕೆಗೆ ಹೇಳಿದ. ಅದನ್ನ ಕೇಳಿ ಒಂದು ಕ್ಷಣ ಅವಳ ಮೈ ಕಂಪಿಸಿದರು. ಅದರ ಮರುಕ್ಷಣವೇ ಈ ಮಾಂತ್ರಿಕ ಧ್ರುವ ಗೆಲ್ಲದ ಹಾಗೆ ಮಾಡ್ತಾನೆ ಅನ್ನೋ ಸಮಾಧಾನವೂ ಮೂಡಿತು. ಅವಳು ಪಂದ್ಯ ಆಡುವುದಕ್ಕಾಗಿ ಕಾಯ್ತಾ ಇದ್ಲು. ನೋಡ್ತಾ ನೋಡ್ತಾ ಪಂದ್ಯ ನಡೆಯುವ ದಿನ ಬಂದೇ ಬಿಡ್ತು. ಅವತ್ತು ಸಾವಿರಾರು ಜನರು ಸೇರಿದ್ದರು. ರಾಜ ಮಹಾರಾಜರೆಲ್ಲ ವಿಶೇಷ ಆಸನದಲ್ಲಿ ಕೂತಿದ್ದರು. ಅರುಣೇಂದ್ರ ಪಂದ್ಯ ಏನಾಗ್ಬೋದು ಅನ್ನೋ ಭಯದಲ್ಲಿ ನೋಡ್ತಾ ಇದ್ದ. ಅಂಬಾಲಿಕೆ ಧ್ರುವನನ್ನ ಸೋಲಿಸಿ ಬಳೆ ತೊಡಿಸಲು ಕಾಯ್ತಾ ಇದ್ಲು. ಧ್ರುವ ಕೂಡ ಅಂಬಾಲಿಕೆಯನ್ನ ಸೋಲಿಸಿ ತನ್ನ ಪುರುಷತ್ವವನ್ನ ಸಾಬೀತು ಮಾಡಿಕೊಳ್ಳೋಕೆ ಕಾಯ್ತಾ ಇದ್ದ. ವಿದುರ ಹೇಳಿಕೊಟ್ಟಿದ್ದ ಎಲ್ಲ ಅಂಶಗಳು ಅವನಿಗೆ ಚೆನ್ನಾಗಿ ನೆನಪಿದ್ದವು. ಹಾಗಾಗಿ ಈ ಪಂದ್ಯದಲ್ಲಿ ತಾನೇ ಗೆಲ್ತೀನಿ ಅನ್ನೋ ನಂಬಿಕೆ ಅವನಿಗಿತ್ತು. ಕೆಲವೇ ಕ್ಷಣಗಳಲ್ಲಿ ಪಂದ್ಯ ಶುರುವಾಯ್ತು. ಮೊದಲು ಅಂಬಾಲಿಕೆಯೇ ಧ್ರುವನ ಕಡೆ ನುಗ್ಗಿದಳು. ಅದೇ ಸಮಯಕ್ಕೆ ಮಾಂತ್ರಿಕ ಒಂದು ಪ್ರಯೋಗವನ್ನ ಮಾಡಿದ. ಆಗ ಧ್ರುವನ ಶಕ್ತಿ ಎಲ್ಲ ನಶಿಸಿ ಹೋಯ್ತು. ತನ್ನ ಕಡೆ ನುಗ್ಗಿ ಬಂದ ಅಂಬಾಲಿಕೆಯನ್ನ ಕೆಡವಿಕೊಳ್ಳೋಕೆ ಅವನಿಗೆ ಸಾಧ್ಯವೇ ಆಗಲಿಲ್ಲ. ಅಲ್ಲೇ ಗಾಳಿಯಲ್ಲಿ ತೇಲುತ್ತಿದ್ದ ವಿದುರ ಇದನ್ನ ಗಮನಿಸಿ ಒಂದು ಉಪಾಯವನ್ನ ಮಾಡಿಬಿಟ್ಟ. ಆಗ ಅಲ್ಲಿ ಒಂದು ಭಯಾನಕ ಪವಾಡ ನಡೆದೇ ಹೋಯ್ತು. ಹಾಗಾದ್ರೆ ಅಲ್ಲಿ ನಡೆದ ಭಯಾನಕ ಪವಾಡವೇನು? ವಿಧುರ ಮಾಡಿದ ಉಪಾಯವೇನು? ಧ್ರುವ ಈ ಪಂದ್ಯದಲ್ಲಿ ಗೆಲ್ತಾನ ಅಥವಾ ಸೋಲ್ತಾನ? ಧ್ರುವನಿಗೆ ಸಹಾಯ ಮಾಡ್ತಾ ಇರುವ ವಿಧುರ ಯಾರು? ಮಾಂತ್ರಿಕ ಧ್ರುವನ ಮೇಲೆ ಸೇಡು ತೀರಿಸಿಕೊಳ್ಳೋಕೆ ಯಾಕೆ ಕಾಯ್ತಾ ಇದ್ದಾನೆ? ಅಂಬಾಲಿಕೆ ಮತ್ತು ಧ್ರುವ ಮದ್ವೆ ಆಗ್ತಾರಾ? ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ yodha.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.